ತೆಂಗಿನಕಾಯಿಯಿಂದ ಕೊಬ್ಬರಿ ಆಗಲು ಎಷ್ಟು ತಿಂಗಳು ಟೈಮನ್ನು ತೆಗೆದುಕೊಳ್ಳುತ್ತದೆ, ಅದರ ಜೊತೆಗೆ ತೆಂಗಿನಕಾಯಿಯನ್ನು ಯಾವ ರೀತಿ ಹಾಕಿದರೆ ಉತ್ತಮವಾದ ಗುಣಮಟ್ಟವಾದ ಕೊಬ್ಬರಿಯನ್ನು ನಾವು ಪಡೆಯಬಹುದು, ಅದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಮೊದಲನೇ ಹಂತದಲ್ಲಿ ತೆಂಗಿನ ತೋಟದಲ್ಲಿ ಬಲ್ತಿರೋ ತೆಂಗಿನಕಾಯಿಯನ್ನು ನೀವು ಕಟಾವು ಮಾಡಬೇಕು. ಎಳೆ ತೆಂಗಿನಕಾಯಿಯನ್ನು ಯಾವುದೇ ಕಾರಣಕ್ಕೂ ಕಟಾವು ಮಾಡಬಾರದು. ಎಳೆ ತೆಂಗಿನಕಾಯಿ ಬಲ್ತಿರೋ ತೆಂಗಿನಕಾಯಿ ಯಾವ ರೀತಿ ಕಂಡುಹಿಡಿಯೋದಂದರೆ, ಎಳೆ ತೆಂಗಿನಕಾಯಿ ತೂಕ ಇರುತ್ತದೆ, ಅದರ ಜೊತೆಗೆ ಅದರ ಒಳಗಡೆ ಇರುವ ನೀರು ಅಲುಗಾಡುವುದಿಲ್ಲ. ಅದೇ ಬಲ್ತಿರೋ ತೆಂಗಿನಕಾಯಿ ಒಳಗಡೆಗೆ ನೀರು ಚೆನ್ನಾಗಿ ಅಲುಗಾಡುತ್ತದೆ, ಹಗುರವಾಗಿರುತ್ತದೆ, ಅದರ ಜೊತೆಗೆ ಒಂದು ಸ್ವಲ್ಪ ಕಲ್ಲರು ಚೇಂಜ್ ಆಗಿರುತ್ತದೆ. ಅಂಥ ತೆಂಗಿನಕಾಯಿಯನ್ನು ನೀವು ಮಾತ್ರ ಕಟಾವು ಮಾಡಬೇಕು. ಕೊನ್ಕರ್ಗೆ ಹೇಳಿದರೆ ಅವ್ರು ಕಟಾವು ಮಾಡ್ತಾರೆ. ನೀವು ಕೊಬ್ಬರಿ ಹಾಕೋ ಕಾಯಿಯನ್ನು ಕಟಾವು ಮಾಡೋದ್ರಿಂದ ಅವರಿಗೆ ಗೊತ್ತಿರುತ್ತದೆ. ಆ ಕಾರಣದಿಂದ ಅಂಥ ಕಾಯಿನೇ ಅವರು ಸೆಲೆಕ್ಟ್ ಮಾಡಿ ಕಟಾವು ಮಾಡಿ ಕೊಡುತ್ತಾರೆ ನಿಮಗೆ. ಎರಡನೇ ಹಂತದಲ್ಲಿ ತೆಂಗಿನಕಾಯಿಯನ್ನು ಓಪನ್ ಶೆಡ್ಡಲ್ಲಿ ಹಾಕಬೇಕು. ಗಾಳಿ ಚೆನ್ನಾಗಿ ಆಡಬೇಕು. ಅದಕ್ಕೆ ರೈತರುಗಳು ಏನು ಮಾಡ್ತಾರೆಂದರೆ ಈ ಬೋನ್ ಥರ ರ್ಯಾಕ್ ಮಾಡಿರ್ತಾರೆ. ಎರಡು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಅವ್ರವ್ರ ಅನುಕೂಲಕ್ಕೆ ತಕ್ಕನಂಗೆ ಬೋನ್ ಥರ ರ್ಯಾಕ್ ಮಾಡಿರ್ತಾರೆ. ಅದಕ್ಕೆ ಗಾಳಿ ಆಡೋಂಗೆ ಅಟ್ಟು ಮಾಡ್ತಾರೆ. ಕೆಳಗಡೆನೂ ಗಾಳಿ ಆಡಬೇಕು, ಮೇಲ್ಛಾವಣಿ ಮಳೆಗೆ ನೆನಿಬಾರ್ದು, ಮೇಲೂ ಮಳೆಗೆ ನೆನೆ ನೆನೆಯೋ ರೀತಿ ಹಾಕಿರ್ತಾರೆ. ಅದರ ಜೊತೆಗೆ ಸುತ್ತಮುತ್ತ ಗಾಳಿ ಚೆನ್ನಾಗಿ ಆಡೋಂಥ ಪ್ಲೇಸಲ್ಲಿ ಏನು ಮಾಡ್ತಾರೆ ರೈತರುಗಳು ಹಾಕ್ತಾರೆ. ಹಾಕಿ ಒಂಬತ್ತರಿಂದ ಹತ್ತು ತಿಂಗಳು ಬಿಡ್ತಾರೆ. ವಿಶೇಷ ಸೂಚನೆ ಏನೆಂದರೆ, ನೀವು ಯಾವುದೇ ಕಾರಣಕ್ಕೂ ರೂಮ್ ಥರ ಇರುವ ಶೆಡ್ಡು ಜಾಗದಲ್ಲಿ ತೆಂಗಿನಕಾಯಿ ಹಾಕ್ಬೇಡ್ರಿ. ಹಾಕಿದರೆ ಏನಾಗುತ್ತಂದರೆ ಸೆವೆಂಟಿ ಫೈವ್ ಪರ್ಸೆಂಟು ಕೊಬ್ಬರಿ ಬರುತ್ತೆ, ಇಪ್ಪತ್ತೈದು ಪರ್ಸೆಂಟು ಕೌಟು ಹೋಳು ಅಂತ ವೇಸ್ಟ್ ಬರುತ್ತದೆ. ಆದರೆ ನೀವು ಗಾಳಿ ಆಡೋಂಥವ ಪ್ಲೇಸಲ್ಲಿ ಹಾಕಿದರೆ ನಿಮಗೆ ನೈಂಟಿ ಪರ್ಸೆಂಟು ಗುಣಮಟ್ಟದ ಕೊಬ್ಬರಿ ಬರುತ್ತದೆ, ಟೆನ್ ಪರ್ಸೆಂಟು ಹೋಳು ಕೌಟಂತೂ ಬಂದೇ ಬರುತ್ತದೆ. ಅದು ಕಾಮನ್ನು, ಅದು ಬರ್ದಂಗೆ ಯಾವುದೇ ರೀತಿ ನಾವು ಕೊಬ್ಬರಿ ಅಂತೂ ತಯಾರು ಮಾಡೋಕ್ಕಾಗಲ್ಲ. ಆ ಕಾರಣದಿಂದ ನೀವು ಓಪನ್ ಪ್ಲೇಸಲ್ಲಿ ಹಾಕಿದ್ದಷ್ಟು ಮಳೆಗೆ ನೆನಿಬಾರ್ದು. ಹಾಕಿದರೆ ನಿಮಗೆ ಗುಣಮಟ್ಟದ ತೆಂಗಿನ ಕೊಬ್ಬರಿ ಬರುತ್ತದೆ. ಇದು ನೀವು ಏನು ಮಾಡ್ಬೇಕಂದ್ರೆ ಒಂಬತ್ತರಿಂದ ಹತ್ತು ತಿಂಗಳು ಹಾಕಿ ಕೈ ಬಿಡಬೇಕು. ಆವಾಗ ಏನಾಗುತ್ತದೆ, ತೆಂಗಿನಕಾಯಿ ಪೂರ್ತಿ ಒಣಗಿ ಡ್ರೈ ಆಗಿ ನೈಂಟಿ ನೈನ್ ಪರ್ಸೆಂಟು ಕೊಬ್ಬರಿಯಾಗಿ ರೆಡಿಯಾಗಿರುತ್ತದೆ. ಮೂರನೇ ಹಂತದಲ್ಲಿ ಬಂದಿರೋ ಕೊಬ್ಬರಿಯನ್ನು ಸುಳಿಸ್ಬೇಕು. ಸುಳಿಸಿ ಒಂದೂವರೆ ತಿಂಗಳು ಒಡಿದಂಗೆ ಬಿಡಬೇಕು. ಒಂದೂವರೆ ತಿಂಗಳು ವ ನಂತರ ನೀವು ಈ ರೀತಿ ಒಡೆದಾಗ ಕೊಬ್ಬರಿ ಕ್ಲಿಯರಾಗಿ ಗಾಯ ಆಗ್ದಂಗೆ ಬರುತ್ತದೆ. ನೀವು ಇಮಿಡಿಯೇಟ್ಲಿ ಒಡೆದ್ರೆ ಏನಾಗುತ್ತಂದರೆ ಆ ಚಿಪ್ಪಿನಿಂದ ಇನ್ನೂ ಕೊಬ್ಬರಿ ಬಿಟ್ಟಿರಲ್ಲ, ಕೊಬ್ಬರಿ ಬಂದಿರುತ್ತದೆ ಬಟ್ ಬಿಟ್ಟಿರಲ್ಲ. ಅದು ಅಲ್ಗಾಡ್ಬೇಕು. ಅಲ್ಗಾಡ್ಬೇಕು ಅಂದರೆ ನೀವು ಸುಳಿಸಿ ಒಂದೂವರೆಯಿಂದ ಒಂದೂವರೆ ತಿಂಗಳು ಬಿಟ್ಟ ಮೇಲೆ ಅದು ಚಿಪ್ಪಿನ ಸಮೇತ ಅಂಟು ಬಿಟ್ಟಿರುತ್ತದೆ. ಅವಾಗೇನಾಗುತ್ತೆ, ಒಡೆದಾಗ ಈ ರೀತಿ ಚೆನ್ನಾಗಿ ಬರುತ್ತದೆ, ಬೇಗ ಬೇಗ ಬಿಟ್ಕೊಳುತ್ತೆ ಒಳಗಡೆಗಿರೋ ಕೊಬ್ಬರಿ. ಆ ಕಾರಣದಿಂದ ಒಂದೊಂದುವರೆ ತಿಂಗಳು ಬಿಟ್ಟ ಮೇಲೆ ಒಡೆದ ಮೇಲೆ ನಿಮಗೆ ಗುಣಮಟ್ಟದ ಕೊಬ್ಬರಿ ಬರುತ್ತದೆ. ಒಂದು ಟೆನ್ ಪರ್ಸೆಂಟ್ ಹೋಳು ಕೌಟು ಅಂತ ಬರುತ್ತದೆ, ಅದನ್ನೂ ತಗೊಂತಾರೆ, ಅರ್ಧ ರೇಟಿಗೆ ತಗೊಂತಾರೆ, ವೇಸ್ಟ್ ಅಂತೂ ಆಗಲ್ಲ. ಅದರ ಜೊತೆಗೆ ಚಿಪ್ಪು ಏನು ವೇಸ್ಟ್ ಆಗಲ್ಲ. ಚಿಪ್ಪಿಗೂ ಅವತ್ತಿನ ಮಾರ್ಕೆಟ್ ಏನು ರೇಟ್ ಇರುತ್ತೋ ಅದೇ ರೇಟು ಚಿಪ್ಪನ್ನು ತಗೊಂತಾರೆ, ಹೋಳ್ನು ತಗೊಂತಾರೆ, ಕೌಟು ತಗೊಂತಾರೆ. ಈ ರೀತಿ ನೀವು ಹಾಕಿದರೆ, ನಾನು ಹೇಳಿದ ನೀವು ಫಾಲೋ ಮಾಡಿದರೆ ನೈಂಟಿ ಪರ್ಸೆಂಟ್ ನೀವು ಗುಣಮಟ್ಟದ ಕೊಬ್ಬರಿಯನ್ನು ತೆಗೆಯಬಹುದು. ಅದರ ಜೊತೆಗೆ ಒಳ್ಳೆಯ ಆದಾಯನೂ ಸಹ ಪಡೆಯಬಹುದು. ಆಮೇಲೆ ನಿಮಗೆ ಅನುಕೂಲ ಆಗುತ್ತದೆ, ಏಕೆಂದರೆ ರೇಟು ಚೆನ್ನಾಗಿ ಸಿಗುತ್ತದೆ. ಗುಣಮಟ್ಟದ ಕೊಬ್ಬರಿಗೆ ಗುಣಮಟ್ಟದ ರೇಟ್ ಇದ್ದೇ ಇರುತ್ತದೆ, ಕಳಪೆ ಕೊಬ್ಬರಿ ಕಳಪೆ ರೇಟ್ ಇದ್ದೇ ಇರುತ್ತದೆ. ನೀವು ಈ ಥರ ಫಾಲೋ ಮಾಡಿ ಹಾಕ್ರಿ ನೋಡಿರಿ, ನೀವು ಒಂದು ವರ್ಷ ಮಿನಿಮಮ್ ಒಂದು ಕೊಬ್ಬರಿ ರೆಡಿ ಆಗಬೇಕು ಅಂದರೆ ಹನ್ನೆರಡರಿಂದ ಹದಿಮೂರು ತಿಂಗಳು ಬೇಕಾಗುತ್ತದೆ. ಮಿನಿಮಮ್ ಮ್ಯಾಕ್ಸ್ ಮಿನಿಮಮ್ ಒಂದು ವರ್ಷ, ಮ್ಯಾಕ್ಸಿಮಮ್ ಒಂದು ಕಾಲು ವರ್ಷ ಒಳಗೆ ನೀವು ಗುಣಮಟ್ಟದ ಕೊಬ್ಬರಿಯನ್ನು ಸಹ ರೆಡಿ ಮಾಡ್ಬೋದು, ತಯಾರಿಸ್ಬೋದು.